ಯಾವುದೇ ಒಂದು ಸಮಾಜವು ಅಭಿವೃದ್ಧಿಯತ್ತ ಸಾಗಬೇಕಾದರೆ ಶಿಕ್ಷಣ ಮತ್ತು ಸಂಘಟನೆಯಿಂದ ಮಾತ್ರ ಸಾಧ್ಯ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ಅಭಿಪ್ರಾಯಪಟ್ಟರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ತಾಲೂಕು ಮಟ್ಟದ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಮೊದಲು ಶಿಕ್ಷಣ ನೀಡಬೇಕು. ಮಕ್ಕಳು ಶಿಕ್ಷಣವಂತರಾದರೆ ಆಯಾ ಸಮಾಜವನ್ನು ಸಂಘಟಿಸಿ ಸಮಾಜದ ಮುನ್ನೆಲೆಗೆ ತರುತ್ತಾರೆ. ಈ ಯುಗವು IT BT ಯುಗವಾಗಿದ್ದು, ತುಮಕೂರಿನಿಂದ ಚೆನ್ನೈವರೆಗೆ ಬೃಹತ್ IT BT ಉದ್ಯಮಗಳು ಸ್ಥಾಪಿತವಾಗುತ್ತಿವೆ. ಹಾಗಾಗಿ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು. ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನು ತನ್ನ ಸಮುದಾಯಕ್ಕೆ ಹಾಗೂ ಸಮಾಜಕ್ಕೆ ಯಾವುದಾದರೂ ಒಂದು ಉನ್ನತ ಕೊಡುಗೆಯನ್ನು ನೀಡಬೇಕು. ಆಗ ಆ ಮನುಷ್ಯನ ಹುಟ್ಟಿಗೆ ಒಂದು ಅರ್ಥ ಸಿಗುತ್ತದೆ. ಸಮಾಜ ನನಗೆ ಏನು ಮಾಡಿದೆ ಎನ್ನುವ ಬದಲು ನಾನು ಸಮಾಜಕ್ಕೆ ಏನು ಕೊಡುಗೆ ನೀಡಿದ್ದೇನೆ ಎಂಬುದನ್ನು ಅರಿವು ಮಾಡಿಕೊಳ್ಳಬೇಕು. ಶಿಕ್ಷಣ ಮತ್ತು ಸಂಘಟನೆಯಿಂದ ಸದೃಢ ಸಮಾಜ ಸೃಷ್ಟಿಯಾಗುತ್ತದೆ ಎಂದು ಕಡಬ ಹೋಬಳಿ ಸವಿತಾ ಸಮಾಜದ ಸಮುದಾಯ ಭವನಕ್ಕೆ 20 ಲಕ್ಷ ರು ನೀಡುವುದಾಗಿ ಭರವಸೆ ನೀಡಿದರು.
ಕರೀತೆ ನೀವು ಹಿಡಿದ್ಬಿಟ್ಟಿದ್ದೀರ ಸರ್, ಚೆನ್ನಾಗೆ ಬಿಡಲ್ಲ. ನಾನು 20 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ. 20 ಲಕ್ಷ ಒಂದೇ ಸರಿ ಹಾಕೊಟ್ಬಿಡ್ತೀನಿ. ಕಟ್ಟಿ ಕಟ್ಟಿ. ನಾನು ಫಸ್ಟ್ MLA ಆದಂತ ಸಂದರ್ಭದಲ್ಲಿ ಇಡೀ ಜಗಣ್ಣನಿಗೂ ಗೊತ್ತು, ಬೆಟ್ಟಸ್ವಾಮಿ ಅವರು ಅಧ್ಯಕ್ಷ ಇದ್ರು, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮಾಡಿದ್ದೆ ನಾನು. ನನ್ನ ಜೊತೆಲಿ ಬಂದಿದ್ರು ಅಂತ ನಾವು ನಾಲ್ಕು ಜನ ಇದ್ದು, ಅಶೋಕಿ ಎಲ್ಲ ಸೇರಿ ನಮ್ಮ ಜೊತೆ ಒಂದು ಮೂರ್ ನಾಲ್ಕು ಜನ ಮೆಂಬರ್ ಇದ್ರು. ಎಲ್ಲಾರು ಒಗ್ಗೂಡಿಸಿ ಬೆಟ್ಟಸ್ವಾಮಣ್ಣನ ಅಧ್ಯಕ್ಷ ಮಾಡಿದ್ರು. ಮಾಡಿ ಪ್ರತಿಯೊಂದು ಯಾರು ಮೈಕ್ರೋ ಮೈನಾರಿಟಿ ಇದೆ, ಸಣ್ಣ ಸಣ್ಣ ಸಮಾಜವೇ, ಪ್ರತಿಯೊಂದು ಸಮಾಜಕ್ಕೂ ನಾನು ಗುಬ್ಬಿ ಒಳಗೆ ಜಾಗ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸಣ್ಣ ಸಣ್ಣ ಸಮಾಜಕ್ಕೆ ಎಲ್ಲಕ್ಕೂ ಕೊಟ್ಟಿದ್ದೀನಿ. ನಿಮ್ ಸಮಾಜ ಅಂತ ಅಲ್ಲ, ಎಲ್ಲ ಸಮಾಜಗಳಿಗೂ ಕೂಡ ಗುಬ್ಬಿ ಒಳಗೆ ಹುಡುಕಿ ಜಾಗ ಕೊಟ್ಟಿರ್ತಕ್ಕಂಥದ್ದನ್ನ ಮಾಡ್ತಿದ್ದೀನಿ, ಮಾಡಿದ್ದೀನಿ. ನಮ್ಗೆ ಆದ್ಯತೆಗಳು ನಮ್ಗೆ ಅದೇ ಇರ್ಬೇಕಾಗುತ್ತೆ ಅಂತ ಅಂದ್ಬಿಟ್ರೆ ಆ ಸಮಾಜಗಳನ್ನ ಯಾರು ಕೇಳೋರು ಯಾರಿರ್ತಾರೆ, ಹೇಳೋರು ಯಾರಿರ್ತಾರೆ? ಆ ಒಂದು ಕಾರಣಕ್ಕೆ ವಿಶೇಷವಾಗಿ ನನಗೆ ಮೈಕ್ರೋ ಮೈನಾರಿಟಿಗೆ ಎಲ್ಲೇ ಇದ್ರು ಕೂಡ ಓಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕ ಹೇಳಕ್ಕೆ ಯಾಕೆ ಹೋಗ್ತೀರಾ? ಒಳ್ಳೆ ಶಿಕ್ಷಣ ಕೊಡಿ, ಮುಕ್ತವಾಗಿರ್ತಕ್ಕಂಥ ಸಮಾಜ, IT BT ಯುಗ, 21ನೇ ಶತಮಾನ, ನೀನು IT hub ಆಗ್ತಾ ಇದೆ. ತುಮಕೂರಿಂದ ಅಪ್ ಟು ಚೆನ್ನೈವರೆಗೂ IT hub ಆಗ್ತಾ ಇದೆ, ಇಂಡಸ್ಟ್ರಿಯಲ್ ಹಬ್ ಆಗ್ತಾ ಇದೆ. ಎಲ್ಲ ಹೋದ್ರು ಮಕ್ಕಳು ಬದುಕಿರ್ತವೆ. ನೀವು ಶಿಕ್ಷಣವನ್ನು ಕೊಟ್ಟರೆ ಪ್ರಪಂಚದ ಯಾವುದೇ ಮೂಲೆ ಹೋದ್ರು ಕೂಡ ಅವು ಅವೇ ಅವರ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ನಾನೆಲ್ಲ ಈ ಸವಿತಾ ಸಮಾಜದ ಕೆಲಸ ಮಾಡ್ತೀನಿ ಅಂತ ಮಗನ್ನೂ ತಾಡ ಅದಕ್ಕೆ ಎಳಿಬೇಡಿ, ಮಕ್ಕಳನ್ನೂ ತಾಡ ಅದಕ್ಕೆ ಎಳಿಬೇಡಿ, ಶಿಕ್ಷಣ ಕೊಡ್ರಿ. ಯಾರೋ ಈ ವೃತ್ತಿನೂ ಕೂಡ ಉತ್ತಮ ಮಟ್ಟಕ್ಕೆ ಬೆಳೆದಿದೆ. ಇದು ಕೂಡ ಲಾಭದಾಯಕವಾಗಿರ್ತಕ್ಕಂಥ ವೃತ್ತಿನೇ. ಅದರಲ್ಲಿ ಪರಿಣಿತಿ ಪಡ್ಕೊಂಡು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಇಲ್ಲಿ ಶಿಕ್ಷಣ ಕೊಡ್ಲಿ, ಬದುಕಿರ್ತವೆ, ಎಲ್ಲೋ ಬದುಕಿರ್ತವೆ. ನಮ್ಮಪ್ಪ ಹಾಕಿದ ಹಾಲು ಮರ ಅಂತ ಇದಕ್ಕೆ ನೇಣು ಹಾಕೊಂಡು ನಿಮ್ಮ ಮಕ್ಕಳನ್ನೂ ಅದಕ್ಕೆ ಸೇರಿಸ್ಕೊಂಡು ಇದು ಆಗ್ಬಾರ್ದು.
ಅಂದ್ರೆ ನೀವು ಎಲ್ಲ ಸಮಾಜದ ಬಂಧುಗಳು ಒಂದ್ ಕಡೆ ಸೇರಿ, ಈಗ ನನಗೆ ಗೋಪಾಲಯ್ಯನವರ ಬಗ್ಗೆ ಭಾರಿ.
ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ನಾರಾಯಣ್ ಮಾತನಾಡಿ, ಸವಿತಾ ಸಮಾಜವು ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಸಂಘಟನೆಯಾಗಿದ್ದು, ಹೋಬಳಿ ಮಟ್ಟದಲ್ಲಿಯೂ ಸಹ ಸವಿತಾ ಮಹರ್ಷಿ ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿರುವುದು ಸಂತೋಷದ ವಿಷಯವಾಗಿದ್ದು, ಇದಕ್ಕೆ ಮೂಲ ಕಾರಣ ತಾಲೂಕಿನ ಸವಿತಾ ಸಮಾಜದ ಸಂಘಟನೆ ಹಾಗೂ ತಾಲೂಕು ಅಧ್ಯಕ್ಷ ಪಾಪಣ್ಣ ಹಾಗೂ ಸ್ಥಳೀಯ ಶಾಸಕ ಎಸ್ ಆರ್ ಶ್ರೀನಿವಾಸರವರ ಬೆಂಬಲ ಎಂದು ಸಂತೋಷ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಕುಂದರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಗನ್ನಾಥ್, ನರಸಿಂಹಮೂರ್ತಿ, ರಮೇಶ್, ರಘು, ಕಡಬ ಶಂಕರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಲಕ್ಷ್ಮೀನಾರಾಯಣಪ್ಪ, ಕಟ್ವೆಲ್ ರಂಗನಾಥ್, ರಾಜೇಶ್, ನವೀನ್, ಗೋವಿಂದರಾಜ್ ಸೇರಿದಂತೆ ಸವಿತಾ ಸಮಾಜದ ಮುಖಂಡರುಗಳು ಹಾಜರಿದ್ದರು.
ಏನೇ ಒಂದು ಸಣ್ಣದೊಂದು ಉಪಯೋಗ ಅಂತ ಪಡೆಯಕ್ಕಾಗ್ಲಿಲ್ಲ. ಇವತ್ತು ನಿಜವಾಗ್ಲೂ ನಾವು ವಾಸಣ್ಣವ್ರನ್ನ ನೆನ್ಸ್ಕೋಬೇಕಾಗತ್ತೆ. ನಾವು ಇವತ್ತ ಅವ್ರ ಹಿಂದೆ ನಾವು ಮುಂದೆ ಹೋಗಿ ಅವ್ರ ಹಿಂದೆ ಅವ್ರ ಮುಂದೆ ನಾವು ಯಾವಾಗ್ಲೂ ಇರ್ತೀವಿ ಅಂತ ಒಂದು ಪ್ರತಿಜ್ಞೆನೂ ಸುತ್ತ ನಾವು ಮಾಡ್ಬೇಕು ಅನ್ನೋ ಒಂದು ನಾನೊಂದು ಅವಕಾಶ ಕೇಳ್ಕೊಳ್ತಿದ್ದೀನಿ. ನಮ್ಮ ಸವಿತಾ ಬಂಧುಗಳಲ್ಲಿ ಇವತ್ತಿನ ದಿನ ಬೆಳ್ಳಕ್ಕೆ ಎಷ್ಟು ಜನಸಂಖ್ಯೆ ಇದೀವಿ, ನಮಗೆ ಬಹಳ ನೋವಿರುತ್ತೆ, ಬಹಳ ತೊಂದರೆ ಕೂಡ ಇರುತ್ತೆ. ಒಂದ್ ಎಲ್ಲಾರ ಒಂದು ನಮ್ಗೆ ಕಾಲಾವಕಾಶ ಜಾಗ ಆಗ್ಬೋದು. ಒಂದು ಸವಿತಾ ಬಂಧುಗಳಿಗೆ ಯಾವ ಊರಿಗೆ ಹೋದ್ರು ಯಾವುದೇ ಒಂದು ಸವಿತಾ ಸಮಾಜದ ಕಟ್ಟಡವಾಗ್ಲಿ, ಒಂದು ಇದು ಯಾವುದೇ ಒಂದು ಸೌಕರ್ಯ ಇಲ್ಲ. ಆದ್ರೆ ವಾಸಣ್ಣವ್ರ ಮನೆ ಹತ್ರ ಹೋದಾಗ ಒಂದೇ ಒಂದ್ ಮಾತು ಹೇಳಿದ್ರು, ಕಡಬದಿಂದಲೇ ಹೋಗಿದ್ವಿ, ಬೇರೆ ತರನು ಹೋಗಿದ್ವಿ, ಒಂದೇ ಮಾತು ಹೇಳಿದ್ದವರು, ಅಲ್ಲಪ್ಪ ನೀವು ಕಡಬದಲ್ಲಿ ಇದೀವಿ ಅಂತೀರಾ, ಕಡಬಕ್ಕೆ ಎಷ್ಟ್ ಸಲ ಬಂದ್ರು ನೀವೇನಾರ ನಮ್ಮನ್ನ ಕೇಳಿದ್ರ, ಕೇಳ್ದಲೇ ಇದ್ರೆ ನಾವ್ ಹೆಂಗೆ ಏನ್ ಗುಡ್ಸೋದು ಅಂತ ಅವತ್ತೇ ನೇರವಾಗಿ ಹೇಳಿದ್ರು. 10-10 ಲಕ್ಷ ರೂಪಾಯಿ ಎರಡು ಹಂತದಲ್ಲಿ ಬಕ್ಕಳಪ್ಪ ಅಂತ ಹೇಳಿದಲೇ ತಕ್ಷಣವೇ ನಮಗೆ ಒಂದು ಆಶ್ವಾಸನೆ.